ಅರೆ ಇದೇನು?
ಬರ್ರಿ. ನಮಸ್ಕಾರ ರೀ ವರ್ಕರ್ ಸಾಹೇಬ್ರ.
ನಮಸ್ಕಾರ ನಮಸ್ಕಾರ ರೀ. ಏನ್ ಹಿಂಗ್ ತಯಾರಾಗಿತ್ತೀರಿ?
ಮಗನಿಗೆ ಹೆಣ್ಣು ನೋಡ್ಲಕ್ ಹೊಂಟಿವ್ರಿ.
ಹೌದ್ರಾ?
ಹ್ಞೂ ರೀ.
ಏ ಮಗನ್ಕಿತ್ ನೀವೇ ಟಾಪ್ ಆಗಿರ್ಲಿ ಈಗ.
ಏನ್ ಬೀಗರ್ ಮನಿಗ್ ಹೊಂಟಿವ್ರಿ, ಹೆಂಗಾಲಕ್ಕಿಲ್ರಿ?
ಏನ್ ಅದೇ ನನಗೆ ಅನಸಲಾಗತ್ತರಿ.
ಏ ನನ್ ಮಗನಿಗೆ ನನಕ ಬಾರಿ ಟಾಪ್ ಮಾಡ್ತೀನಿ ತೋರಿ.
ಹೌದ್ರಾ?
ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀವಾದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ, ನನ್ನ ಪ್ರೀತಿ ಮುಚ್ಚಳ ಹುಡುಲಾಗ.
ಯಪ್ಪ ಹೋಮ
ಹ್ಮ್ ಹ್ಮ್ ನಡಿಯಪ್ಪ, ನಿನ್ ಸಮಾಧಾನ ರೆಡಿಯಾಗಿ ನಿಂತೀನಿ.
ನಾ ಹೆಂಗ್ ಕಾಣತ್ನಪ್ಪ?
ಏ ನನಕ ಟಾಪ್ ನೀನೇ ಕಾಣತ್ತಪ್ಪ.
ಬೊಕ್ಕರ
ಬರ್ಕರ ಹೆಂಗ್ ಕಾಣತ್ತಾನ?
ಬಾರಿ
ಹ್ಮ್
ಒಪ್ತಾಳೆ
ಎತ್ತಿ ಕಾಣತ್ತಾನ.
ಹ್ಮ್ ಹುಡುಗಿ ಹುಡುಗೇನ್ ಭಾರಿ ಅದ ನೋಡಮ್ ಬಾ.
ಹುಡುಗಿ, ಒಪ್ತಾಳೆ ಲೋಟ ನೋಡ್ ಮತ್ತ ನೋಡಪ್ಪ, ಏನೇ ಆಗಲ್ಲ ಕೊಟ್ಟು ಜೋಡಿ ಮಾಡಿ ಲಗ್ನ ಮಾಡ್ಕೊಂಡೆ ಬರೋದು.
ಒಟ್ಟು ಮುಗಿಸೇ ಬಿಡ ಮತ್ತ.
ಮುಗಿಸಿ ಬಿಡಮ್ ಬಾ ಇವತ್ತು.
ಹ್ಮ್
ನಾಳೆಗೆ ನಾಳ್ದ ಏನೇ ಇಲ್ಲ.
ಯಾದಿ ಮೇಲೆ ಶಾದಿ ರಗಲಕ್ ಮಾಡ್ತೀನಿ ಬಾರು.
ಹಾ ಹಂಗ ನಡಿ ನಡಿ.
ಹ್ಮ್ ಬರ್ರಿ.
ಗಾಡಿ ಇಲ್ಲ ನಡ್ಕೋತ ಹೋತೆ.
ಏನ್ ಇಲ್ಲಿ ಸನಿ ಬಾ, ಎರಡ್ ಕಿಲೋಮೀಟರ್ ಆತ ನಡ್ಕೋತ ಹೋಗ್ಬೇಕು.
ಏ ಗಾಡಿ ಮೇಲೆ ಹೋಗ್ಬೇಕಪ್ಪ, ಗಾಡಿ ಎಲ್ಲ ಬಟ್ ರೇಸ್ ಎಲ್ಲ ಹೊಲ್ಸತ್ತ.
ಗಾಡಿ ಪಂಚರ್ ಆಗಿಲ್ಲ? ಇಲ್ಲ,
ಏ ತಮ್ಮ, ಇಲ್ಲಿ ಅದ ಬಾ, ಹೋಗಿ ನಡ್ಕೊತ.
ಏ ಇಲ್ಲ ಇಲ್ಲ
ಗಾಡಿನೂ ಹೇಳಿದೆ ಮತ್ತ ಎಲ್ಲ ಬಾಡಿಗೆ ಹೋಗ್ಯಾನಂತ.
ಏ ಇಲ್ಲ, ಗಾಡಿ ಫೋನ್ ಹಚ್ತಿಂದ.
ಹಾವಿನ ದ್ವೇಷ ಹನ್ನೆರಡು ವರುಷ ಹಾವಿನ ದ್ವೇಷ.
ಯಪ್ಪ ಇಲ್ಲಿ ಮೊಳಕಾಲಿ ನಮ್ಮ ಮನ್ಯಾಗ ಮಗಳ ಹೆಂಗಿರ್ಲಿಕ್ಕಿಲ್ಲ.
ಏ ಮಗಳು ಭಾರಿ ಹತ್ತೋರು.
ನಡಿ ಹೋಗೋ ಒಳಗ.
ಹ್ಮ್ ಹೋಗಮ್ ಬಾ. ಏ ದನಾಗೇನ ಭಾರಿ ಅಪ್ಪ ಇವ್ರು.
ಹ್ಮ್
ಏ ಬಸ್ ಏನ್ ಒಬ್ರೊಕ್ಕರ ಯಾರೋ ಇಲ್ಲ ಬೀಗರ್ ಮನೆ ಕರ್ಕೊಂಡ್ ಬಂದಿ.
ಬೀಗ್ರ, ಓ ಬೀಗ್ರ, ಬೀಗ್ರ
ಯಾರ್ರಿ? ಯಪ್ಪ, ಯಾರ ಬಂದಾರ ನೋಡಿ ಇಲ್ಲಿ ಬಾ. ಯಪ್ಪ, ಯಾರ ಬಂದಾರ ಬಾ ಇಲ್ಲಿ.
ಯಾರು ಬಂದಾರೋ?
ಯಾರ ಹುಡುಗಿ ನೋಡಕ್ ಬಂದಾರ ಬಾ.
ಯಾರು? ಬರ್ರಿ ಬ್ರೋಕರ, ಬರ್ರಿ.
ಬರ್ರಿ.
ಏನ್ರಿ ಏನ್ ನಡ್ಸಿರಿ?
ಏ ಏನಿಲ್ಲಪ್ಪ,
ಬರ್ರಿ.
ಯಾರು
ಯಾರು ಯಾರಿಗೆ ಕರ್ಕೊಂಡ್ ಬಂದಿರಲ್ಲ?
ಇದೇ ಹೇಳಿದ್ರಲ್ರಿ ನೀವು ಹೆಣ್ಣದ ಒಂದ್ ಬೀಗರ್ ನಮ್ ನೋಡ್ರಿ ಪಾರಾಗತ್ತಿ ಸರಿ.
ಹ್ಮ್ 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 ಹ್ಮ್
ಅವ್ರ ಹುಡುಗಿನ ಹುಡುಗನ ಕಡೆಯವರು ಕರ್ಕೊಂಡ್ ಬಂದಿವಿ.
ಬರ್ರಿ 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 ಬರ್ರಿ.
ಯಪ್ಪ ಅಪ್ಪ ಹಿಂಗನ ಹುಡುಗಿ ನೋಡ.
ಏ ಹುಡುಗಿ ಮನೆ ಬಂದಾರು.
ಕುಂದ್ರಿ ಬೀಗ್ರ, ಕುಂದ್ರಿ ಕುಂದ್ರಿ ಕುಂದ್ರಿ.
ಬರ್ರಿ ಬರ್ರಿ, ಕುಂದ್ರ ಬರ್ರಿ, ಬರ್ರಿ ನೀವು ಕುಂದ್ರ ಬರ್ರಿ.
ಈ ಮನ್ಯಾಗ ಕುರ್ಚಿ ಏನಿಲ್ರಿ?
ಏ ಕುರ್ಚಿ ಕಡೆ ಚಲೋ ಅದಾರ ಅವ್ರು.
ಬಾಳ ಬಡತನ ತೋರ್ ನಮ್ದು.
ಕುಂದ್ರ ಬೀಗ
ಕುರ್ಚಿ ನಮ್ಮ ಜರ ಕಾಲ್ ಹಿಡ್ದವ್ರಿ. ಕುರ್ಚಿ ಮೇಲೆ ಕೂತ್ರೆ ಗಾಂವ್ ಆತಿತ್ತು ನೆಲದ ಮೇಲೆ ಜರ
ಬರೋಬರ ಕೊಡು ಬೀಗ, ಕೊಡು. ನೀನು ಕುಂದ್ರಿ ಇಲ್ಲೇ.
ಕಾಲ್ ಮನೆ
ಏ
ಸಿರ್ಸು ಸಿರ್ಸು ಯಾಕಡೆ ಹೋದು?
ಹಾ ಇಲ್ಲೇನಪ್ಪ ಬಂದ.
ಬಾ ಬಾ ಬಾ, ಒಂದಿಟ್ಟು ಚಾ ಮಾಡತ್ತೇವ ಅವಿಗೆ. ನೀರ್ ನೀರ್ ತುಂಬ ಬೀಗ್ರಿ.
ತಂಗಿ ಒಂದ್ ಸ್ವಲ್ಪ ಬಿಗಿರಿ ಚಾ ಮಾಡು. ಹಾ ಬಂದವ.
ತೊಂಬ ಕುಡು ಬೀಗ್ರಿ, ಬೀಗ್ರಿ ನೀರ್ ಕುಡು, ನೀರ್ ಕುಡು.
ಸರಿ ಬಿಗಿರಿ ನೀರ್
ಬ್ರೋಕರ್ ಸಾಹೇಬ್ರ ನೀರ್ ತಗೋರಿ.
ಕುಡಿ
ಬೀಗ್ರ ನೀವು ತೋತಿರಿ
ಕುಡಿ ಹುಡುಗ, ನೀರ್ ಕುಡಿ. ಇದು ಬೀಗರ್ ಮನಿ ಒಂದ್ ನೀರ್ ಕುಡಿಲಾರ
ಬರ್ರಿ ನೀವು.
ಇವನೇ ನೋಡ್ರಿ ಹುಡುಗ.
ರೀ ಏನ್ ಮಾಡ್ತಾನೆ ಕೆಲ್ಸ?
ಹಾ ಹುಡುಗ ಟ್ರಾಕ್ಟರ್ ಅದ ಹುಡುಗಂದು, ಆರೇಳು ಎಕರೆ ಹೊಲ ಅದ.
ಹ್ಮ್ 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 ಹ್ಮ್
ಐತ್ರಿ, ಚಲೋ ಅದ ಆಸ್ತಿ ಪೇಸ್ತಿ ಹುಡುಗಂದು.
ಹ್ಮ್
ಟ್ರಾಕ್ಟರ್ ನಡ್ಸಲಾತನ, ಮತ್ತ ಟ್ರಾಕ್ಟರ್ ತೊಗೊಳತನ್ರಿ ಪಾರ.
ಹ್ಮ್ ಹ್ಮ್
ಹ್ಮ್
ಯಪ್ಪ, ನೀ ಹುಡುಗಿ ಕರ್ಸ್ತಾನ ಏನ್ ಬರೀ ಡಿಕ್ಲೇರ್ ನಮ್ದೇ ಕೇಳಕತ್ತಾನ? ಹುಡುಗಿ ಕರ್ಸತ್ತ ಪಟ್ನೆ.
ಕರ್ತಾರ ಕರೆಸ್ತಾರ ಒಂದ್ ಜರ ಸಮಾಧಾನ.
ಏನ್ ಸಮಾಧಾನ ಕೇಳ್ತಪ್ಪ, ಬರೇ ಮಾತೆ ಹೇಳಕತ್ತಾನ.
ಕರೆಸ್ತಾನ ಕರ್ಸ. ಏ ಬರೋಕರ ಮಾಡಿಸೋ ವ್ಯವಸ್ಥೆ.
ಕರೆಸ್ತೀನಿ ಕರೆಸ್ತೀನಿ ಬೀಗರ. ಹುಡುಗಿ ರೆಡಿ ಆಗತ್ತಲ್ಲ, ಕರೆಸ್ತೀನಿ ಬೀಗರ.
ಹ್ಮ್
ಒಂದ್ ಜರ ಹುಡುಗಿಗೆ ನೋಡ್ರಿ, ರೆಡಿ ಆಗ್ಯಾಳ ಹುಡುಗಿ.
ಇಲ್ಲ ತಯಾರಾಗತ್ತಾಳ ಸಿರ್ಸು.
ಹಾ ಬಂದು.
ನೋಡು ತಂಗಿ ತಯಾರಾದಳನು.
ಹಾ ರೆಡಿ ಆಗ ಕರ್ಕೊಂಡ್ ಬರ್ತೀನಿ ಈಗ.
ಹಾ ಹಾ ಬಾ ತಂಗಿ ಪಟ್ಟನೆ
ತಂಗಿ ರೆಡಿ ಆಗಿ.
ಯಪ್ಪ, ಬರೀ ಕುರ್ಚಿನೇ ಗೊತ್ತು ಹುಡುಗಿ.
ಹುಡುಗಿ ಹೊಂಟಾಳ ಚಾ ತಗೊಂಡು, ಚಾ ತಗೊಂಡ್ ಹೊಂಟಾಳ. ದಮ್ ಜರ ನೋಡಕ ಸಮಾಧಾನ ಮಾಡು. ಬರ್ಲಿ ಬರ್ಲಿ, ಚಾ ಕುಡಿ ಮೊದಲ.
ಕುಂದ್ರ ತಂಗಿ
ಕೊಡ್ರಿ ಬ್ರೋಕರ್ ಸಾವಿರ ಕಡೆ.
ತೋತವ ಹುಡುಗಿ ಮುಸುಕ್ ಹಾಕೊಂಡ್ ಕೂತದ, ಮತ್ತೆ ಹೆಂಗ್ ನೋಡದ ಹೆಂಗ್ರಿ?
ಮತ್ ಹುಡುಗಿ ಏನ್ರಿ ಕೇಳದಿತ್ತಂದ್ರ ಕೇಳ್ರಲ್ಲ.
ಹಾ, ನಿನ್ ಹೆಸರೇನವ?
ಹುಡುಗಿ ಕೇಳ್ರಿ
ಸುವರ್ಣ ರೀ.
ಸಾಲಿ ಹೆಸರೈತೆ ಇದೆಯಾ?
ಟೆಂತ್ ರೀ.
ಹೌದು, ಅಡಿಗೆ ಮಾಡಕ್ ಬರ್ತಲ್ಲ?
ಊಟ ಮಾಡ್ತೀನಿ ರೀ.
ಹಾ, ಚಿಕನ್ ಮಾಡಕ್ ಬರ್ತದ?
ಹ್ಞೂ ರೀ.
ಏ ಚಿಕನ್ ಉಣವ್ರಿ ನಾವು, ಅದಕ್ಕಂತೀನಿ.
ಯಪ್ಪ, ಮುಸ್ಕಿ ಹಾಕ್ಯಾಳ, ಏನ್ರ ಮಾರಿ ತೋರಿಸ್ತಾಳಿಲ್ಲ?
ಒಂದ್ ಜರ ಮಾರಿ ತೋರ್ಸವ ನಿಂದು.
ತಂಗಿ, ಜರ ಮಾರಿ ಓಡಿ ಐತವ ಮ್ಯಾಗಿಂದ ಎತ್ತ ಇನ್ನೊಂದ್ ಜರ ಮ್ಯಾಕ್ ಎತ್ತ ನೋಡೋ ತಮ್ಮ.
ನೋಡಪ್ಪ,
ಯಪ್ಪ, ಮಾರಿಯ ಮಾಲ ನನಗೆ ಇದೇ ಬೇಕಪ್ಪ.
ಇರ್ಲಿಪ್ಪ, ಹ್ಞೂ ಅಂದ್ರ ಇರ್ಲಿ.
ಇರ್ಲಪ್ಪ, ನನಗೆ ಇದೇ. ಯಪ್ಪ, ನಮ್ಮ ಎತ್ತುಗಳಿಗೆ ಯಾವ ಯಾರು ಕೋಡ, ಈಕಿಗೆ ನನಗ ಮಾಡುವ ಯಪ್ಪ ಜೋಡ.
ಹ್ಮ್ ಗಪ್ಪರವು ಬೇಗರ ಮನೆ ಕಿಮ್ಮತ್ ಕಳಿಬೇಡ, ಇದು ಮಾಡಿದ್ರ ನಮಗುನು ಆತ ಪಾಡ.
ಇರ್ಲಪ್ಪ, ಇದೇ ಮಾಡ.
ಆಯ್ತು, ಇಬ್ರು ಎರಡು ಜೋಡ ಆತಿರ್ತ.
ಆಯ್ತಾಯ್ತಪ್ಪ, ಮಾತಾಡಪ್ಪ ಏನ್ರಿ ಮಾವು.
ಹ್ಮ್ ಏ ಮತ್ತ ಹೆಂಗ್ರಿ ಬೊಕ್ಕರ್ ಸಾಬ್ರ, ಏನ್ ಕೇಳ್ಬಿಡ್ರಿ, ನಮ್ಗಂತ್ರ ಹುಡುಗಿ ಪಸಂದ್ ಆಗ್ಯದ ನೋಡು.
ಈಗ ನಿಮಗೆ ಹುಡುಗ ಪಸಂದ್ ಆಗ್ಯಾನ ಹೆಂಗ?
ಪಸಂದ್ ಆಗ್ಯದ್ರಿ.
ಹುಡುಗಿಗೆ ಒಂದ್ ಜರ ಕೇಳ್ರಿ.
ಹುಡುಗಿ ಒಳಗೆ ಹೋಗಿ ಕೇಳ್ಬೇಕಾಗ್ತರಿ, ನಾ ಕೇಳಕ್ಕೆ ನಿಮ್ಮ ಮುಂದೆ.
ಕೇಳ ಹುಡುಗಿಗೆ ಎಬ್ಬಸುನ್ ಹೋರಿ.
ನಡಿಯವ.
ಏ ಹೋಗ್ತಂಗಿನ.
ಇಲ್ಲ ಇಲ್ಲ, ಒಂದ್ ಮಿನಿಟ್ ಕಟ್. ಯಪ್ಪ, ಹುಡುಗಿ ಮಾತ್ರ ಭಾರಿ ಅದ.
ಎಲ್ಲ ನಮಗೂನು ಪಸಂದ್ ಆಗ್ಯದಪ್ಪ ಹುಡುಗಿ.
ನೀ ಮಾಡ್ಕೋತ ನಾ ಮಾಡ್ಕೊಳೆ?
ನಿನಗ ಹೋಯಪ್ಪ, ನನಗ್ಯಾಕ?
ಮತ್ ನಿನಗ್ ಪಸಂದ್ ಅಂತ ಹೇಳ್ತೇನಪ್ಪ, ನನಗ್ ಮಾಡ್ತೀನಿ.
ಇಲ್ಲ, ನನ್ನ ಮನ್ಸಿಗೆ ಸೊಸಿ ನನ್ನ ಮನ್ಸಿಗೆ ಬರ್ಬೇಕಿಲ್ಲ.
ಹ್ಮ್, ಹಂಗ ಹೇಳು ಮತ್ತ ನಿನಗ್ ಮನ್ಸಿಗೆ.
ಇಲ್ಲ, ಹುಡುಗಿ ಪಸಂದ್ ಅದ್ರಿ ಬರೋಕರ್ ಸಾಹೇಬ್ರ. ಅದೇ ನಮ್ಮ ಮನಿತನಕ್ಕೂ ಹೊಂದತ್ತದ ಲಕ್ಷಣನ ಆದ್ರಿ.
ಆಯ್ತು
ಹಾ ರೀ.
ಯಪ್ಪ, ಲಗ್ನ
ಲಗ್ನ ಎರಡು ದಿನ ಮಿತಿ ತಗ್ಸಾಮು.
ಏ ಎರಡ್ ದಿನ ಯಾವ ನಿಂದಿರ್ತಾನಪ್ಪ, ನಾಳೆಗೆ ಮಾಡ್ಬೇಕು.
ಹ್ಮ್ ಆಯ್ತು, ಸಿದ್ದರಾಮಯ್ಯ ಕೂಡ ಪಕ್ಕಣ ಮುತ್ತಾಗ ಕೇಳ್ತೀನಿ. ಕೇಳಕ್ಕೆ ನಾಳೆಗೆ ಸಾಮಾರು ಆದ ಮಿತಿ ಚಲೋನು ಆದ ನಾಳೆಗೆ.
ಹಾ ಆಯ್ತಾಯ್ತು.
ಹ್ಞೂ ಅಂದ್ರೆ ನಾಳೆಗೆ ಹುಡಿ ಹಾರಿಸ್ಬಿಡ ಮತ್ತ.
ಹ್ಞೂ ಆಯ್ತು ಆಯ್ತು.
ಹಾ ರೀ. ಯಾಕ್ರಿ ಸಾಹೇಬ್ರ ಬರ ಬರತ್ತಲ್ರಿ?
ಮತ್ತೆ ಬೀಗಿಗೆ ಕೇಳಮ್ರಿ.
ಬಿಗ್ರಿ ನೀವು ವಿಚಾರ ಮಾಡ್ಕೋಬೇಕ್ರಿ.
ಹಾಂ
ಹ್ಮ್ ಮಾಡ್ಕೋರಿ.
ಯಪ್ಪ ಭಾರಿ ಅತ್ತವ.
ಮಾಡ್ತೀನಿ.
ಇಲ್ಲ
ನಾಳೆಗೆ ಒಂದಿನ, ಇವತ್ತು ಆಯ್ತಾರದ, ನಾಳೆಗೆ ಒಂದಿನ ತಮ್ಮ ಸಾಮಾರದ. ಹ್ಮ್ ಇವತ್ತೆಲ್ಲ ವ್ಯವಸ್ಥೆ ಮಾಡ್ತೀನಿ.
ಹಾ ಹಾ.
ಹ್ಮ್
ಬೀಗ್ರ ಬರ್ರಿ. ಏನೈತ್ರಿ ಬೀಗ್ರ?
ಹುಡುಗಿ ಹ್ಞೂ ಅಂದಾಡ್ರಿ.
ಹೌದ್ರಾ?
ಹ್ಞೂ
ಮಾವ ಹ್ಞೂ ಅಂದ್ರು.
ಹ್ಞೂ ಅಂದಳು.
ಏ ಓ
ಎಷ್ಟು ಖುಷಿ ಆಗ್ಯದ ಪಾರ.
ಕಾಲು ಕೆದರ್ಲಕತ್ತಾನ್ರಿ ಅವ ಈಗ.
ಹಾಂ ಆಯ್ತು, ಏನಿಲ್ತವ ಎರಡು ದಿನದ ಹಾಕಿ ಬಿಡ್ತೈತಿ.
ಇಲ್ರಿ, ನಾಳೆಗೆ ಸೋಮವಾರ ಅದ್ರಿ. ನಾಳೆಗೆ ಸಿದ್ದರಾಮನ ಗುಡ ಫಿಕ್ಸ್ ರೀ.
ಹಾಕಿ ಬಿಡಮ್ರಿ, ನಾಳೆ ಹಾಕಿ ಬಿಡಮ್ರಿ.
ಹ್ಞೂ ರೀ, ನಾಳೆಗೆ
ಯಪ್ಪ, ನಾ ಒಂದ್ ಜರ ಮಾತಾಡ್ಲಿ?
ಮಾತಾಡು
ಮಾವ, ನಿನ್ನ ಮಗಳು ಕೂಡ ಮಾತಾಡ್ಲಿ?
ಏ ಅವು ಎಲ್ಲ ನಮ್ ಕಡೆ ಇಲ್ಲ, ಹೇಳ ಹೋಗ್ಬೇಕು. ನೀವು ಹಿಂಗ್ಯಾಕ್ ಮಾಡ್ಲಾಕತ್ತೀರ?
ಎಲ್ಲ ಆತವು.
ಯಪ್ಪ ಏನಂತ?
ನೋಡ್ರಿ ಒಂಜರ ನಮ್ಮ ಹುಡುಗ ಆಸೆ
ಇಲ್ಲ,
ಏ ಏನದು ಹೊಟ್ಟೆ ಮಾತಾಡಕ್ ಹೋಗ್ಬೇಡ್ರಿ ನೀವು.
ಪಟ್ಟದ.
ನಮ್ಮ ಕಡೆ ಹುಡುಗಿ ಮಾತಾಡೋದು ಪದ್ಧತಿ ಇಲ್ಲ.
ಹ್ಮ್
ಹುಡುಗ ಹುಡುಗಿ ಮಾತಾಡ್ಬೇಕಂದ್ರೆ ಅಲ್ಲೇ ಲಗ್ನದಾಗೆ ಮಾತಾಡ್ಬೇಕು.
ಅಲ್ಲೇ ನಿಮ್ ಮನಿಗ್ ಬಂದಾಗಿರಿ.
ಎಲ್ಲ ಹಿಂಗ ಆದ ಬಳಕೆ, ಹಿಂಗ ಆದ ಬಳಕೆ ಆತು.
ಹಾ ಅಲ್ಲೇ ಎಲ್ಲ ಆದ್ಮೇಗೆ. ಹಾ
ಆಯ್ತಪ್ಪ ಆಯ್ತು, ಆದ್ರೆ ಲಾ ನಾಳೆಗೆ ಮಾಡ್ಬೇಕು ನೀ.
ಏ ನಾಳೆಗೆ ಸಾಮಾರದ ಫಿಕ್ಸ್ ಇದು.
ಆಯ್ತು, ಕೇಳಪ್ಪ ಮತ್ತೆ ಮಾವ ಏನಂತ.
ನಾಳೆಗೆ ರೀ ಮತ್ತೆ ಹ್ಯಾಂಗ ಮಾಡಿದ್ರಿ ಬೇಕಾರ್ ಸಾಬ್ರ ಕೇಳ್ರಿ.
ಹೇಳಿ ಹೇಳಿವ್ರಿ ಅವ್ರಿಗೆ ಹೇಳಿನಿ, ನಾಳೆ ಮಾಡ್ತೀನಿ ಅಂದಾರ ಅವ್ರು.
ಹಾ ರೀ, ಹ್ಞೂ ರೀ. ಆಯ್ತು, ಈಗ ಏನದ ಮತ್ತೆ ಎಲ್ಲ ಸಜ್ಜು ಮಾಡ್ಕೋರಿ. ನಾಳೆಗೆ ನಾವು ಸಜ್ಜು ಮಾಡ್ತೀವಿ.
ಆಯ್ತು, ಈ ಕಡೆ ನಾವು ಮಾಡ್ಕೋತೀವಿ, ಈ ಕಡೆ ಆ ಕಡೆ ನೀವು ಮಾಡ್ಕೋರಿ ಸದ್ಯ.
ಸಿದ್ದರಾಮಯ್ಯ ಕೂಡ ಹಾಕಿ ಬಿಡಮ್ರಿ. ಏ ನಮ್ದೆಲ್ಲ ಬಂದೋಬಸ್ತ್ ಆದ್ರಿ ಈ ಕಡೆ.
ಹಾಂ ಆಯ್ತು,
ಆಯ್ತು ರೀ, ಇರ್ಲಾಕ.
ಕಟ್ ಮಾಡು.